ಬನ್ನಿ ಅಮ್ಮ, ಇಲ್ಲಿಂದ ಹೋಗ್ಬಿಡೋಣ, ಇಲ್ಲಿರೋದು ಬೇಡ, ಇವರು ಸರಿ ಇಲ್ಲ ಜನ. ನಾನು ನಿನ್ನನ್ನು ತಗೊಂಡು ಹೋಗ್ಬೇಕು ಅಂತ ಇಲ್ಲಿಗೆ ಬಂದ್ರೆ ನನಗೆ ಎಷ್ಟೆಲ್ಲ ಅಂತಾರೆ ನೋಡು ಅಮ್ಮ. ನಾನೇನಮ್ಮ ಮಾಡಿದ್ದೀನಿ, ನನಗೆ ಯಾಕಮ್ಮ ಈ ರೀತಿ ಅವರೆಲ್ಲ ತೊಂದರೆ ಕೊಡ್ತಾರೆ? ಚಿಕ್ಕಮ್ಮನಿಗೆ ನನ್ನ ಕಂಡ್ರೆ ಯಾಕಾಗಲ್ಲ ಅಮ್ಮ, ನಂಗಂತೂ ಒಂದು ಗೊತ್ತಿಲ್ಲ ಅಮ್ಮ. ನಾನು ಅವ್ರನ್ನ ಎಷ್ಟು ಇಷ್ಟಪಡ್ತಿದ್ನೋ ಅದಕ್ಕಿಂತ 10 ಪಟ್ಟು ಅವ್ರು ನನ್ನನ್ನು ದ್ವೇಷ ಮಾಡ್ತಿದ್ರು. ಅದಕ್ಕೆ ನಾನು ಇಲ್ಲಿಂದ ಇವಾಗಲೇ ಹೋಗ್ತೀನಿ ಅಮ್ಮ.
ಅರ್ಜೆಂಟ್ದಾಗ ಅದನ್ನ ಕಾರ್ಡ್ಗಳು ಒಯ್ಯೋದು ಮರ್ತ್ಬಿಟ್ನಿ. ಅಯ್ಯೋ, ಟೇಷನ್ ಮಠ ಹೋಗಿ ವಾಪಸ್ ಬರುವಂಗಾತ. ಅಲ್ಲ, ಅರ್ಧ ದಾರಿಗೆ ಹೋಗಿದ್ನಿ, ಅರ್ಧ ದಾರಿಂದ ಮತ್ತೆ ಬೇರೆ ಟೇಷನ್ ಇಳಿದು ಅಲ್ಲಿಂದ ಮತ್ತೆ ವಾಪಸ್ ಹತ್ಕೊಂಡು, ಅಯ್ಯೋ ಶಿವನ, ಇಲ್ಲಿ ಬರೋರಾಗ ಸಾಕ್ ಸಾಕಾಗಿ ಹೋತು. ನಾನು ಫೋನರ ಮಾಡಿ ಟೇಷನ್ ಕರ ಬಾರವ ಅಂತ ಹೇಳ್ಬೇಕಂದ್ರ ಈಕಿ ಫೋನ್ ಕೂಡ ಎತ್ತಲಿಲ್ಲ. ಸಾಕಾತ್ ನನಗೂ ಫೋನ್ ಮಾಡಿ ಮಾಡಿ, ಅದಕ್ಕೆ ನಾನ ಮನೆಗೆ ಬರುವಂಗಾತ. ಅಲ್ಲ, ಒಂದ್ ಈಡ ಏನಾರ ಐತನ್ನ ಮಂಜವ್ಗ? ಅಲ್ಲ, ಫೋನ್ ಮಾಡ್ತಾನೋ ಒಂದ್ಸಲ ಎತ್ತಾಕಿ ಅಂತ ದಾಳಿ ಈಕಿಗೆ. ಅಡ್ಡಾಡ್ಬೇಕು ನೋಡಿ ಈಗ. ಅರ್ಧ ಊರು ಮಠ ಹೋಗಿ ಬನ್ನಿ ನಾನು. ಇನ್ನೊಂದು ತಾಸು ಆಗಿದ್ರ ಊರ ಬರ್ತಿತ್ತು. ಇನ್ನೇನು ಮತ್ತೆ ಇವತ್ತೆಲ್ಲಿ ಹೋಗಕ್ಕಾಕತ್ತೀನಿ ನೀನು? ನಾಳೆ ನಾ ಹೋಗುದಿನ. ಮನ್ಯಾಗ ಹೋಗಿ ರೆಸ್ಟರ ಮಾಡ್ರ ಆತ ಕಡೆ.
ನಾನು ಇಲ್ಲಿಂದ ಹೋಗ್ಲೇಬೇಕು. ನನ್ನ ಮನಸ್ಸಿಗೆ ತುಂಬ ನೋವಾಗೈತೆ ಅಮ್ಮ, ತುಂಬ ನೋವಾಗೈತೆ. ಅಪ್ಪ ಅಂತೂ ನನ್ನ ಒಪ್ಕೊಳ್ಳಲ್ಲ, ನಾನಿಲ್ಲಿದ್ದು ವೇಸ್ಟ್ ಅಮ್ಮ. ನಾನು ಇವಾಗಲೇ ಇಲ್ಲಿಂದ ಹೋಗ್ತೀನಿ ಅಮ್ಮ. ಸುಂದ್ರಿ ಅಕ್ಕ ಹೋಗ್ಬೇಡ, ಒಂದು ನಿಮಿಷ ನನ್ನ ಮಾತು ಕೇಳು ಅಕ್ಕ. ಸುಂದ್ರಿ ಅಕ್ಕ, ಯಾಕಕ್ಕ ನನ್ನ ಮಾತು ಕೇಳ್ದನ ಹೋಗಕತ್ತಿದಿ? ನಿನಗ ಅಪ್ಪನ ಪ್ರೀತಿ ಬೇಡವಾ? ಅಮ್ಮನ ಪ್ರೀತಿ ಅಷ್ಟೇ ಸಾಕಾ? ಹೇಳಕ್ಕ. ನನಗ ಯಾರು ಬೇಡ, ಏನೂ ಬೇಡ, ನನ್ನಮ್ಮ ಇದ್ರ ಸಾಕು. ಇದರಲ್ಲಿ ಅಪ್ಪನೂ ಇದಾರ, ಇಬ್ರು ಇದಾರಲ್ಲ. ಅದು ಫೋಟೋ ಎಲ್ಲ ಹಾಳಾಗೋಗೈತಿ ಅಮ್ಮ, ಅದನ್ನ ಚಿಕ್ಕಮ್ಮ ಎಲ್ಲ ಒಡೆದ್ಬಿಟ್ರು. ಅದನ್ನ ಹೋಗಿ ನಾನು ರೆಡಿ ಮಾಡಿಕೊಟ್ಟು ಆಮೇಲೆ ಮನೆಗೆ ಹೋಗ್ತೀನಿ. ಸರಿ ಅಮ್ಮ, ನಾನು ಹಿಂಗೆ ಮತ್ತೆ ಮದುವೆ ಆದಮೇಲೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನನ್ನು ಇಲ್ಲಿ ಇರು ಅಂತ ಅನ್ನಕ್ಕೆ ಹೋಗಬೇಡ. ನಾಳೆ ನಾಡ್ದು ಮದುವೆ ಇದೆ, ನೀನು ಆರಾಮಾಗಿ ಮದುವೆ ತಯಾರಿನ ನಡೆಸು. ನಾನು ಇಲ್ಲೇ ಇರ್ತಿದ್ನಿ, ಆದ್ರೆ ಈ ಪರಿಸ್ಥಿತಿಯಾಗ ನನಗೆ ಇಲ್ಲಿ ಇರೋಕ್ಕಾಗಲ್ಲ ಅಮ್ಮ. ಸಾರಿ ಅಮ್ಮ, ನೀನು ಇಷ್ಟ ಕೇಳ್ಕೊಂಡ್ರು ನನಗೆ ಇಲ್ಲಿ ಇರೋಕ್ಕಾಗತ್ತಿಲ್ಲ, ನನ್ನನ್ನು ಕ್ಷಮಿಸ್ಬಿಡು. ನಾನು ಇವಾಗ ಹೋಗ್ತೀನಿ. ಅಪ್ಪ, ಅಪ್ಪ ನೀನು ಊರಿಗೆ ಹೋಗಿದ್ದೆ ಅಲ್ಲ, ಎಲ್ಲಿಗೆ ಹೆಂಗೆ ಬಂದೆ ಅಪ್ಪ ನೀನು? ಅಲ್ಲ, ನೀನು ಟ್ರೈನ್ ಹತ್ತಿದ್ದೀನಿ ಅಂತ ಅವಾಗ ಫೋನ್ ಮಾಡಿದ್ದಿ, ಮತ್ತೆ ನೀನು ವಾಪಸ್ ಬಂದಿದ್ದಿ, ಯಾಕಪ್ಪ?
ನಾ ವಾಪಸ್ ಬರೋದ್ ಬಿಡು, ಈಕೇನ್ ಮಾಡಕತ್ತಾಳ ಇಲ್ಲಿ? ಈಕೆ ಯಾಕೆ ಇಲ್ಲಿಗೆ ಬಂದಾಳು? ಈಕಿನ ಯಾರು ಇಲ್ಲಿ ಕರ್ಕೊಂಡ್ ಬಂದಿರೋದು? ಅಲ್ಲ, ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ ಸುಂದ್ರಿ? ನಿನ್ನನ್ನೇ ಕೇಳತ್ತಿರೋದು.
ನಾನೇ ಬಂದೆ ಅಪ್ಪ.
ನೀನ್ ಯಾಕೆ ನಮ್ಮ ಮನೆಗೆ ಬಂದಿ ಅದನ್ನ ಹೇಳು ಫಸ್ಟ್. ನಿನಗೆ ಯಾರು ಬಾ ಅಂತ ಹೇಳಿರಿಲ್ಲಿ? ನಿನಗೆ ಯಾರ ಬಾ ಅಂತ ಏನ್ ಹೇಳಿದ್ರು? ಹಾ, ಯಾಕೆ ಬಂದಿಲ್ಲಿ? ಕಾರಣಾರ ಬೇಕಲ್ಲ ಅದಕ್ಕ. ಯಾಕೆ ಬಾ ಅಂದಿ ಹೇಳು. ಇಲ್ಲಿಗೆ ಬರಕ ಏನ್ ಕೆಲಸ ಇತ್ತು ನಿನಗ? ನಿನಗ ಅವತ್ತ ಮುಖದ ಮೇಲೆ ಹೊಡೆದಂಗೆ ಹೇಳಿತಿ, ಈ ಮನೆಗೆ ಮುಂದೆ ಬರಕ್ ಹೋಗ್ಬೇಡ, ನೀನ್ ಈ ಮನೆಗೆ ಸಂಬಂಧ ಇಲ್ಲ, ಯಾರಂತ ನಮಗ್ ಗೊತ್ತಿಲ್ಲ ಅಂತ ಹೇಳಿದ್ರು ಮತ್ತೆ ಹೆಂಗ್ ಯಾವ ಮಕ್ಕ ಇಟ್ಕೊಂಡು ಇಲ್ಲಿ ಗಂಟ ಬಂದಿ ನೀನು?
ಅದು ಅದು ಅಪ್ಪ, ನನ್ನ ಇಲ್ಲಿ ಕರ್ಕೊಂಡು ಬಂದಿರೋದು. ಅಪ್ಪ, ಅಕ್ಕ ಇನ್ನು ಅವಳೇ ಇಲ್ಲಿಗೆ ಬಂದಿಲ್ಲಪ್ಪ, ಅಕ್ಕನ ಅಮ್ಮನೇ ಕರ್ಕೊಂಡ್ ಬಂದಿರೋದು. ಯಾಕಂತಂದ್ರೆ ಮನ್ಯಾಗೆಲ್ಲ ಕೆಲಸ ಮಾಡಕ ಅವ್ರಿಗೆ ಆಗತ್ತಿರ್ಕಿಲ್ಲ ಅಂತ, ಅದಕ್ಕೆ ಅಲ್ಲಿಗೆ ಹೋಗಿ ಸುಂದ್ರಿ ಅಕ್ಕನ ಕರ್ಕೊಂಡು ಬಂದಿರೋದು. ನಾನು ಸುಳ್ಳು ಹೇಳಿದ್ರೆ ಬೇಕಿದ್ರೆ ಅಮ್ಮನ ಕರೆದ ನೀನೇ ಕೇಳು.
ಹೌದನ ಮಂಜವ್ವ? ಏ ಮಂಜವ್ವ, ನಿನಗೆ ಅಷ್ಟೆಲ್ಲ ಕೈ ಮ್ಯಾಲ್ ನಿನ್ಕ ಕೈ ಮಾಡಕ್ ಬಂದ್ರನು ಆಕಿನ ಹೋಗಿ ಕೆಲಸ ಮಾಡಕ್ ಮತ್ತೆ ಇಲ್ಲಿ ಗಂಟ ಕರ್ಕೊಂಡ್ ಬಂದಿದೀಯ. ಹಾ, ನನ್ ಮುಂದೆ ನೋಡಿದ್ರೆ ಇಲ್ಲ, ಇನ್ ಮುಂದ ಆಕಿ ಮನಿ ಕಾಲ್ ಹಿಡ್ದಂಗ ಹಂಗ ಹಿಂಗ ಅಂತ ಎಲ್ಲ ಹೇಳಿ ಈಗ ಆಕಿನ ಈ ಮನಿಗೆ ಕೆಲಸ ಮಾಡಕ್ ಕರ್ಕೊಂಡ್ ಬಂದಿದಿ. ಹಾ, ನಿನಗೊಂದ್ ಈಟರ ಏನಾರ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನಾರ ಐತೇನ? ಮಂಜವ್ವ ಬಾಯಿಲೆ.
ಅಯ್ಯಪ್ಪ, ಇರ್ಲಿ ಬಿಡಿ. ನಾನು ಇವಾಗ ವಾಪಸ್ ಹೋಗಾಕತ್ತೀನಿ. ನಾನು ಇರಬೇಕು ಅಂತನ ಕೆಲಸ ಮಾಡ್ಬೇಕಂತನ ಬಂದಿದ್ನಿ. ಆದ್ರೆ ಮತ್ತು ಚಿಕ್ಕಮ್ಮ ಇಲ್ಲಿ ನಾನಿರೋದು ನಿಮಗೇನಾದರೂ ಗೊತ್ತಾದ್ರೆ ಸುಮ್ಮನೆ ತೊಂದರೆ ಆಗ್ತದಂತೇಳಿ ನಾನು ಇಲ್ಲಿಂದ ಮನೆ ಬಿಟ್ಟು ಹೊಂಟಿದ್ನಿ. ನಾನು ಹೋಗ್ತೀನಿ ಅಪ್ಪ, ನಾನೇನು ಇಲ್ಲಿರಲ್ಲ.
ಬಾಯಿ ಮುಚ್ಕೊಂಡು ಸುಮ್ಮನೆ ತೆಪ್ಪಗ ನಿಂದ್ರಿಲ್ಲಿ. ಏ ಮಂಜವ್ವ ಬಾಯಿಲೆ.
ಅಯ್ಯೋ, ನೀವು ಹೋದ ವಾಪಸ್ ಹೆಂಗೆ ಬಂದ? ಅಯ್ಯೋ, ಸುಂದ್ರಿನ ಬೇರೆ ನಾನು ಕರ್ಕೊಂಡ್ ಬಂದನಂದ್ರ ಮುಗ್ದ ಹೋದ, ನನಗೊಂದು ಗತಿ ಕಾಣಿಸಿ ಬಿಡ್ತಾನೆ ನೀವು. ನಾನು ಹಂಗೆ ಹೇಳಂಗಿಲ್ಲ, ಸುಂದ್ರಿನ ಇಲ್ಲಿಗೆ ಬಂದ ಅಂತ ಸುಳ್ಳು ಹೇಳ್ತಾನೆ. ಅಯ್ಯೋ, ನನ್ನ ಮಗಳು ಏನಾರ ಹೇಳ್ಬಿಟ್ರೆ ಅಯ್ಯೋ ಸುಳ್ಳು ಅಂತ ಹೇಳ್ಬಿಡ್ತಾನ. ಏನು ನನಗೆ ಯಾಮರ್ಸಕ್ ಬರಂಗಿಲ್ಲ ಏನು? ಹಾಂ, ಅದಕ್ಕೆ ಬೈದು ಕಳ್ಸತ್ತೀನಿ ರೀ. ಅದಕ್ಕೆ ಮನೆ ಬಿಟ್ಟು ತೊಲಗಾಟಾಡ್ಲಿಕ್ಕೆ ಅಂತೇಳಿ ನಾಟಕ ಮಾಡೋದು, ಅದ್ರಾಗೇನ ನಂಗೇನ ಅವಾರ್ಡ್ ಕೊಡ್ಬೇಕೇನ? ಹಾಂ, ಕರೆದೇನ್ರಿ? ಅಯ್ಯೋ, ಮತ್ತೆ ವಾಪಸ್ ಯಾಕೆ ಬಂದ್ರಿ? ಅಲ್ಲ, ಊರಿಗೆ ಹೋಗಿದ್ರಲ್ಲ ಕಾರ್ಡ್ ಕೊಡಕ್ಕಂತ ಹೇಳಿ, ಮತ್ತೆ ಯಾಕೆ ವಾಪಸ್ ಬಂದ್ರಿ? ನಾ ಇನ್ನು 2 ದಿನ ಮದುವೆ ಐತಿ, ನೀವು ನೋಡಿದ್ರೆ ವಾಪಸ್ ಬಂದ್ರೆ ಹೆಂಗೆ ಮತ್ತೆ ಅವ್ರಿಗೆಲ್ಲ ಯಾವಾಗ ಕೊಡೋದು?
ನಾನು ವಾಪಸ್ ಬರೋದನ್ನ ಬಿಡು, ನೀನ್ ಯಾಕೆ ಹೋಗಿ ಸುಂದರಿನ ನಮ್ಮ ಮನೆಗೆ ಕರ್ಕೊಂಡ್ ಬಂದಿ ಅದನ್ನ ಹೇಳ ಫಸ್ಟ್. ಹಾ, ಆಕಿನ್ ಯಾಕೆ ಇಲ್ಲಿ ಗಂಡ ಕರ್ಕೊಂಡ್ ಬಂದಿ? ಅವಾಗ ಹೊಸ ಹೊಸ ತರ ನಾಟಕ ಮಾಡಿದಿ. ಆಕಿ ಆಕಿ ಗಂಡ ಮನೆಗೆ ಬಂದಾಗ ಎಷ್ಟೆಲ್ಲ ಜಗಳ ಆಗೈತಿ, ಆದ್ರೂ ಅದನ್ನೆಲ್ಲ ಮರ್ತ ನೀ ಆಕಿನ್ ಯಾಕೆ ಕರ್ಕೊಂಡ್ ಬಂದಿದಿ? ನಿನಗ ಒಂಚೂರ ನಾಚಿಕೆ ಅನ್ನೋದು ಐತಿ ಮಂಜವ್ವ? ಹಾ, ಅಷ್ಟೆಲ್ಲ ಆದ್ಮೇಲೆ ಆಕಿನ್ ಯಾಕೆ ಕರ್ಕೊಂಡ್ ಬಂದಿ ಅದನ್ನ ಹೇಳ ನನಗ. ಹಾ, ಅಷ್ಟೆಲ್ಲ ಜಗಳ ಆದ್ಮೇಲೆ, ಅಷ್ಟೆಲ್ಲ ಬೈದ್ಮೇಲೆ, ಅಷ್ಟೆಲ್ಲ ಎಲ್ಲ ಮಾಡಿದ್ಮೇಲೆ ಮತ್ತಾಕಿನ್ ಯಾಕೆ ಇಲ್ಲಿ ಗಂಟ ಕರ್ಕೊಂಡ್ ಬಂದಿ? ನೀನ ಕರ್ಕೊಂಡ್ ಬಂದಿ ಅಂತ ಹೇಳಿ ಅಮ್ಮ ನನಗೆ ಹೇಳಾಕತ್ತಾಳ ಇಲ್ಲಿ. ನೀನು ಇಲ್ಲ ಇಲ್ಲ ಅಂತ ನಾಟಕ ಮಾಡಕ್ ಹೋಗ್ಬೇಡ ಸುಂದ್ರಿ. ಸಾರಿ ಸಾರಿ ಮಂಜವ್ವ, ಈ ಸುಂದ್ರಿ ನನ್ನ ಬರ್ತಾಳ ನನಗ ಬೈಯಾಕತ್ರ ಈಕೆ ಬಾಯಾಗ ಬರ್ತಾಳ ನನಗ. ಬರೀ ಮೊದಲ ಪ್ರೀತಿ ತೋರಿಸ್ತೀನಿ, ಪ್ರೀತಿಯಿಂದ ಸುಂದ್ರಿ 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 ಅಂತ ಕರಿತಿದ್ನಿ. ಆದ್ರೆ ಈಗ ಏ ಸುಂದ್ರಿ ಅನ್ನುವಂಗ ಮಾಡ್ಕೊಂಡಿದ್ದಾಳಕಿ. ಆದ್ರ ನೀನ್ ಆಕಿನ್ ಹೋಗಿ ಮನಿಗಂಟ ಹೋಗಿ ಯಾಕೆ ಕರ್ಕೊಂಡ್ ಬಂದಿ, ಯಾಕೆ ಕರ್ಕೊಂಡ್ ಬಂದಿ ಅಂತ ನನಗೆ ಇವಾಗ ಕಾರಣ ಹೇಳ್ಬೇಕು ನೀನ.
ಅಯ್ಯೋ, ನಿಮಗೆ ಯಾರು ಹೇಳಿದ್ರು ನಾನು ಆಕಿನ ಕರ್ಕೊಂಡು ಬಂದೆ ಅಂತ? ಇಲ್ಲ ರೀ, ನಾನು ಕರ್ಕೊಂಡ್ ಬಂದಿಲ್ಲ ಆಕಿನ. ಆಕಿನ ಬಂದಾಳ ಮನೆಗೆ, ಅದೇನೋ ಹುಡ್ಕಾಕಂತ ಬಂದಾಳ್ರಿ. ನಾನೇನಕ್ಕೆ ಕರ್ಕೊಂಡ್ ಬಂದಿಲ್ಲ, ಅವ್ರ ಅವ್ವನ ಫೋಟೋ ಅಂತ, ಅವ್ರ ಅವ್ವನ ಫೋಟೋ ಹುಡ್ಕಾಕ ಇಲ್ಲಿ ಗಂಟ ಬಂದಾಳ. ಯಾಕಮ್ಮ ಸುಳ್ಳು ಹೇಳ್ತೀಯಾ? ನೀನೇ ತಾನೇ ಹೋಗಿ ಸುಂದ್ರಿನ ಕರ್ಕೊಂಡು ಬರ್ತೀನಿ, ಮನೆಯಾಗ ಕೆಲಸ ಭಾಳ ಐತಿ, ನನಗೆ ಮಾಡಕ್ ಆಗಂಗಿಲ್ಲ ಒಬ್ಬಾಕಿಗೆ ಅಂತ ಹೇಳಿ ನೀನೇ ತಾನೇ ಕರ್ಕೊಂಡು ಬಂದಿರೋದು. ಪಾಪಿಗೆಲ್ಲ ಸುಂದ್ರಿ ಅಕ್ಕನ ಮೇಲೆ ಯಾಕೆ ಹಾಕ್ತೀಯ ಅಮ್ಮ? ಸಿಸ್ಟಮ ಸುಳ್ಳು ಮಾತಾಡ್ತೀಯಾ? ನಿಜ ಒಂದ್ಸರಿನಾದ್ರೂ ಹೇಳು ಅಮ್ಮ.
ಯಾವ ಫೋಟೋ? ಯಾ ಅಮ್ಮನ ಫೋಟೋ? ಯಾವ ಫೋಟೋ ಹುಡ್ಕಾಕ್ ಬಂದಿದ್ದಿ ನೀನು? ಹೇಳೋ ಸುಂದ್ರಿ, ಮಾತಾಡು.
ಅಪ್ಪ, ನಿನ್ ಕೈ ಮುಗಿತೀನಿ ಅಪ್ಪ. ಇಷ್ಟು ದಿನ ನನಗೆ ಕಷ್ಟ ನೋಡಿ ನೋಡಿ ಸಾಕಾಗಿದೆ ಅಪ್ಪ. ಜೀವನದಲ್ಲಿ ಅಪ್ಪನ ಪ್ರೀತಿ ಅಮ್ಮನ ಪ್ರೀತಿ ಕಳ್ಕೊಂಡು ಬದುಕೋದು ಎಷ್ಟು ಕಷ್ಟ ಅಂತ ನನಗೆ ಇವಾಗ ಅರ್ಥ ಆಗಿದೆ ಅಪ್ಪ. ಪ್ಲೀಸ್ ಅಪ್ಪ, ನನ್ನನ್ನು ದೂರ ಮಾಡಬೇಡ. ನನಗೆ ನೀನು ಬಿಟ್ಟಿರೋಕ್ಕಾಗಲ್ಲ.
ಅಮ್ಮನು ನನ್ನಿಂದ ದೂರ ಆದ್ಲು, ಅದು ನನ್ನಿಂದಾನೇ ಇರ್ಬೋದು. ಆದ್ರೆ ನೀನು ನನ್ನನ್ನು ದೂರ ಮಾಡಬೇಡಪ್ಪ. ನೀನು ದೂರ ಮಾಡಿದ್ರೆ ನನ್ನಪ್ಪ ಹೇಗಪ್ಪ ಬದುಕಿರ್ಲಿ ಹೇಳಪ್ಪ.
ಈ ಕಣ್ಣೀರಿನ ನಾಟಕದ ಕಣ್ಣೀರಿಗೆ ನಾನು ಜಗ್ಗುದಿಲ್ಲ ಬಗ್ಗುದಿಲ್ಲ. ಇಲ್ಲಿಂದ ಮೊದಲ ತೊಲಗ್ ನೀನು. ಏನು ಒಯ್ಯಾಕ್ ಬಂದಿದ್ದಿ ನಮ್ಮ ಮನೆಗೆ? ಯಾರ ಫೋಟೋ ಒಯ್ಯಾಕ್ ಬಂದಿದ್ದಿ? ಯಾರ ನಿನ್ನಮ್ಮ? ನೀನ್ ಹುಟ್ಕೊಡ್ದನ ಸಾಯಿಸಿರೋ ನಿನ್ನಮ್ಮನ್ನ ಈಗ ನೀನ ಹುಡ್ಕೊಂಡ್ ಬಂದೇನ? ನಿನ್ನ ಸಲುವಾಗಿ ಸತ್ತಿರೋದಕ್ಕಿ. ನಿನ್ನ ಹಡದು ಅಕಿ ಸಾಯುವಂಗಾತ್ ಸಾಯುವಂಗಾತ್. ಇಲ್ಲ ಅಂದಿದ್ರ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ. ಇಷ್ಟು ದಿನ ಎಲ್ರೂ ಹೇಳಿದ್ರ, ನಾನು ಅದು ನಂಬ್ಲಿಲ್ಲ. ಆದ್ರೆ ಇವಾಗ ಇವಾಗ ನನಗ್ ಗೊತ್ತಾಯ್ತು, ಗೊತ್ತಾಯ್ತು ನನಗ ಅದು ನಿನ್ನಿಂದನ ಅಂತ ಹೇಳಿ. ಈಗ ಇಲ್ಲಿಂದ ತೊಲಗ್ ನೀನು.
ಅಪ್ಪ, ನಾನು ಹೇಳೋದು ಕೇಳಪ್ಪ. ಸುಂದ್ರಿ ಅಕ್ಕನ ಅಮ್ಮನೇ ಕರ್ಕೊಂಡು ಬಂದಿರೋದು ನಾನೇ ನೋಡಿದ್ದೀನಿ. ನಾನು ಮುಂದೆ ಹೇಳಿನೇ ಹೋಗಿ ಅಮ್ಮನ ಸುಂದ್ರಿ ಅಕ್ಕನ ಕರ್ಕೊಂಡು ಬಂದಿರೋದು, ಅಮ್ಮನೇ ಕರ್ಕೊಂಡು ಬಂದಿರೋದಪ್ಪ. ನೀನು ಸುಂದ್ರಿ ಅಕ್ಕನ ಯಾಕೆ ಬೈತಾ ಇದೀಯಾ? ಸುಂದ್ರಿ ಅಕ್ಕನ ಕಂಡ್ರೆ ನೀನು ಯಾಕೆ ಹೇಗೆ ಮಾಡ್ತಾ ಇದೀಯಪ್ಪ?
ನೀ ಇವಾಗ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರೆ ಸರಿ ಅಮ್ಮು, ಇಲ್ಲ ನಿನಗೊಂದ್ ಎರಡು ಏಟ ಬೀಳ್ತಾವ. ಏ ಮಂಜಿ, ಏನಾಯ್ತು ಹೇಳ ನನಗ ಸರಿಯಾಗಿ.
ಅದು ರೀ, ನಾನು ಮನ್ಯಾಗ ಇದ್ನ್ಯಾ, ಈಕೆ ಒಮ್ಗಿಲೆ ಬಾಗಲಾಗ ಬಂದ್ಲು. ಅದಕ್ಕೆ ಯಾಕೆ ಬಂದ ಏನಂತೆ ಒಳಗೆ ಬಂದ್ಲು. ಬರೋಣ ಅಂದ್ರೆ ನಾನು ಈ ಮನ್ಯಾಗ ನಮ್ಮ ಅಮ್ಮನ ಫೋಟೋ ಹುಡ್ಕಕ್ ಬಂದ್ರೆ ಅದನ್ನ ಕೇಳಕ್ ನೀನು ಯಾರ ಮಂಜವ್ವ ಅಂತ ಅಂದ್ಲು. ಅದಕ್ಕೆ ಏನಾರ ಹುಡ್ಕೊಳ್ಳು, ಏನಾರ ಮಾಡ್ಬೇಡ ಅಂತ ನಾನು ಬಿಟ್ಟು ಸ್ವಲ್ಪ ಹೇಳಕ್ ಹೋಗೋದಿತ್ತಲ್ಲ ಮಂದಿಗೆ, ಹೇಳಕ್ ಹೋಗಿದ್ನಿ. ಅಷ್ಟಾಗ ಮನೆ ಎಲ್ಲ ಕಿತ್ತಾಕಿ ಅವ್ರಿಗೊಂದು ಫೋಟೋ ತೊಗೊಂಡಿದ್ಲು. ನಾನು ಇದನ್ನ ಯಾಕೆ ಒಯ್ಯಾಕತ್ತಿದ್ದೆ, ನಿಮ್ಮಪ್ಪ ಕೇಳಿದ್ರೆ ನಾನು ಏನು ಹೇಳಿ ಅಂತ ಇಸ್ಕುವಾಗ ಅದು ಕೈ ಜಾರಿ ಬಿದ್ದು ಒಡೆದು ಹೋತ್ರಿ. ಅದಕ್ಕೆ ನನ್ನನ್ನು ಹೆಂಗೆ ಬೇಕು ಹಾಗೆಲ್ಲ ಬೈದು ಕಾಸ ಈಗ ಒಂದು ಫೋಟೋ ನಾನು ತೊಗೊಂಡು ನಾನು ಅದನ್ನ ಮಾಡಿಸ್ಕೊತಾನೆ ಅಂತ ಹೇಳಿ ತೊಗೊಂಡು ನಾನು ಹೋಗ್ತಾನು, ಯಾರಿಗಾರ ಹೇಳು, ಯಾವಂಗಾರ ಹೇಳು, ಯಾವ ಏನು ಮಾಡ್ತಾನೆ ನಾನು ನೋಡಿ ಬಿಡ್ತಾನೆ ಅಂತ ಹೇಳಿ ಹೊಂಟಾಡ್ರಿ. ಹ್ಞೂ, ಇಷ್ಟ ನೋಡ್ರಿ ನಡೆದಿದ್ದು. ಯಾಕೆ ಚಿಕ್ಕಮ್ಮ ಇಷ್ಟ ಸುಳ್ಳು ಹೇಳ್ತೀಯಾ? ನಾನೇನಾದ್ರೂ ಬಣ್ಣ ನಮ್ಮ ಮನೆಗೆ ಬಂದು ನನ್ನ ಕರ್ಕೊಂಡು ಬಂದಿರೋದು ನೀನೇ ತಾನೇ. ಎಲ್ಲರನ್ನ ಮನೇಲಿ ಒಪ್ಪಿಸಿ ಕರ್ಕೊಂಡು ಬಂದು ಇವಾಗ ಅವಳೇ ಬಂದಿದ್ದಾಳ ಅಂತ ಹೇಳ್ತಿಲ್ಲ. ಯಾಕೆ ಚಿಕ್ಕಮ್ಮ ನನ್ನ ಮೇಲೆ ನಿನಗೆ ಇಷ್ಟೊಂದು ಕೋಪ? ಅಷ್ಟೇನಾದ್ರೂ ಕೋಪ ಇದ್ರೆ ಏನಾದ್ರೂ ಹಾಕಿ ಕೊಂದು ಬಿಡು ಚಿಕ್ಕಮ್ಮ. ಅದನ್ನ ಬಿಟ್ಟು ನನ್ನ ಅಪ್ಪನ ಯಾಕೆ ದೂರ ಮಾಡ್ತಾ ಇದೀಯಾ? ಅಪ್ಪ, ನನ್ನ ಮಾತು ಕೇಳುವಪ್ಪ. ನಾನೇನು ಚಿಕ್ಕಮ್ಮನಿಗೆ ಅಂಥದ್ದೆಲ್ಲ ಏನು ಅಂದಿಲ್ಲಪ್ಪ. ಅವರೇ ನಮ್ಮ ಮನೆಗೆ ಬಂದು ನನ್ನ ಕರ್ಕೊಂಡು ಬಂದಿರೋದು. ನಿಮ್ಮಪ್ಪ ಇಲ್ಲ, ಅವ್ರು ಬರೋದು 2-3 ದಿನ ಆಗುತ್ತೆ. ಮನೇಲಿ ತುಂಬ ಕೆಲಸ ಐತಿ, ಅದಕ್ಕೆ ಮದುವೆ ಕೆಲಸ, ಹಂಗೆ ನೀನು ಮದುವೆ ಮುಗಿಸ್ಕೊಂಡು ಹೋಗುವಂತೆ ಬಾ ಅಂತೇಳಿ ಮನೇಲಿ ಎಲ್ಲರೂ ಒಪ್ಪಿಸಿ ಅವರೇ ಅಪ್ಪ ಕರ್ಕೊಂಡು ಬಂದಿರೋದು. ಇಲ್ಲ ಅಂದಿದ್ರೆ ನಾನು ಯಾಕಪ್ಪ ಇಲ್ಲಿಗೆ ಬರಲಿ, ನಾನು ಎಷ್ಟು ಬರಲ್ಲ ಅಂತಂದ್ರೂ ಅತ್ತೆ ಮಗ ಮತ್ತು ಅಜ್ಜ ಮಗ ಎಲ್ಲರಿಗೂ ಹೇಳಿ ಎಲ್ಲರನ್ನೂ ಒಪ್ಪಿಸಿ ಅವರೇ ಅಪ್ಪ ಕರ್ಕೊಂಡು ಬಂದಿರೋದು. ನಿನ್ನ ಮೇಲೆ ಆನೆ ಅಪ್ಪ, ನಾನು ಸುಳ್ಳು ಹೇಳ್ತಾ ಇಲ್ಲ, ನಂಬು ಅಪ್ಪ ನನ್ನ.
ಹೌದಾ? ಹಂಗಾದ್ರೆ ನಾನು ನಂಬುತ್ತೇನೆ. ಸರಿ, ಹಾ ಆತ್ ಮಂಜುವ, ನೀನೇ ಎಲ್ಲ ಅನಿ ಮಾಡಿಸಿ ಎಲ್ಲರೂ ಮೇಲೆ ಅನಿ ಮಾಡಿಸಿ ಕರ್ಕೊಂಡ್ ಬಂದಿದಿ. ಹಾ, ನಾನು ಇದನ್ನ ನಂಬೇಕು. ಏ ಮಂಜಿ, ಹಂಗಾರಿಗೆ ನೀನ ಕರ್ಕೊಂಡ್ ಬಂದೇನ ಹೇಳು? ಕರ್ಕೊಂಡ್ ಬಂದಿ ಅನ್ಲೇ ನೀನು?
ಅದು ಹ್ಞೂ, ಇಲ್ಲ ರೀ, ಆಕಿನ ಬಂದಾಳ, ನಾನು ಆಕಿನ ಕರ್ಕೊಂಡ್ ಬಂದಿಲ್ಲ. ನನ್ನ ಮೇಲೆ ಅನುಮಾನ ಪಡ್ತಾರೆ ನೀವು. ಇಲ್ಲ ಅಪ್ಪ, ಅವರೇ ಬಂದಿರೋದು. ನಿಮಗೆ ಹಂಗೆ ಏನಾದ್ರು ಸುಳ್ಳು ಅನ್ಸಿದ್ರೆ ನಮ್ಮ ಮನೆಗೆ ಬಂದು ಬೇಕಿದ್ರೆ ನೀವೆಲ್ಲರನ್ನೂ ಕೇಳಿ, ಎಲ್ಲರನ್ನೂ ವಿಚಾರಿಸಿ, ನಿಮಗೆ ಗೊತ್ತಾಕತಿ ನಾನು ಸುಳ್ಳು ಹೇಳ್ತಾ ಇದ್ದೀನ, ಚಿಕ್ಕಮ್ಮ ಸುಳ್ಳು ಹೇಳ್ತಾ ಇದ್ದೀರಾ ಅಂತ.
Hi, hello friends, welcome to my YouTube channel. So ಎಲ್ಲೂ ಹೆಂಗದ, ಎಲ್ಲೂ ಚಲೋದ್ರಿ ಅಂತ ಅನ್ಕೊಂಡಿನಿ. ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ, ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅಂತ ಟೈಪ್ ಮಾಡಿ. ನಾನು ಏನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.